ರೈತ ಬಾಂಧವರೇ, ನೀವು ತಮಿಳಿನಲ್ಲಿ ನೋಡಿರುವ ಹಾಗೆ 2025 ಈ ಮುಂಗಾರು ಸೀಸನ್ಗೆ ಬಳಕೆ ಆಗುವಂತಹ ಕೃಷಿಯ ಹೊಸ ಹೊಸ ಯಂತ್ರೋಪಕರಣಗಳ ಬಗ್ಗೆ ಮಾಹಿತಿನ ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಇರೋ ಬಂದ್ಬಿಟ್ಟು ರಾಯಚೂರು ಜಿಲ್ಲೆಯ ಸಿನ್ನೂರಲ್ಲಿ ಬರುವಂತಹ ಜೈ ಕಿಸಾನ್ ಎಂಜಿನಿಯರಿಂಗ್ ವರ್ಕ್ಸ್ ಅಲ್ಲಿ. ಸೊ ನನ್ನ ಬ್ಯಾಕ್ಗ್ರೌಂಡ್ ಅಲ್ಲಿ ನೋಡ್ತಿರ್ಬೋದು ನೀವು, ಒಂದು 50,000, 40,000, 35,000 ಈ ಪ್ರೈಸ್ ಅಲ್ಲಿ 4-5 ಲಕ್ಷ ರೂಪಾಯಿ ಟ್ರ್ಯಾಕ್ಟರ್ ಏನ್ ಕೆಲಸ ಮಾಡುತ್ತೋ ಆ ಎಲ್ಲ ಕಾರ್ಯನಿರ್ವಹಣೆ ಚಿಕ್ಕ ಚಿಕ್ಕ ಮಷಿನ್ಗಳು ಮಾಡುತ್ತೆ. ತಾಲೂಕು ಮತ್ತು ಡಿಸ್ಟಿಕ್ಗಳಲ್ಲಿ ಬಳಕೆ ಮಾಡ್ಕೊಂಡು ರೈತರು ಇದನ್ನ ಒಂದು ಒಳ್ಳೆ ಲಾಭನ ತೆಗೆದುಕೊಳ್ತಿದ್ದಾರೆ. ಸೊ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಪ್ರಾರಂಭ ಮಾಡೋಣ. ಇವಾಗ ನಮ್ಮ ಜೊತೆ ಇದ್ದಾರೆ ಜೈ ಕಿಸಾನ್ ಎಂಜಿನಿಯರಿಂಗ್ ವರ್ಕ್ನ ಮಿಸ್ಟರ್ ರಾಮ್ ಸರ್ ಅವರು. ಹಾಯ್ ಸರ್, ನಮಸ್ಕಾರ. ಸರ್, ನಿಮ್ಮನ್ನ ಭೇಟಿಯಾಗಿ ತುಂಬಾ ಖುಷಿ ಆಯಿತು.
ನಮಸ್ಕಾರ ಸರ್, thank you sir. ಇದು ಫ್ರಂಟ್ ರೋಟರ್ ಅಂತೀವಿ ಸರ್. ಒಂದು 18 ಇಂಚಲ್ಲಿ ಹೋಗೋದು, ಗುಂಜಾಳಕ್ಕೆ, ಜೋಳಕ್ಕೆ ಎಲ್ಲದರಲ್ಲಿ ಯೂಸ್ ಆಗವು. ಇನ್ನೊಂದು 24 ಇಂಚು ಬೆಳೆ ಸರ್, 24 ಇಂಚು ಬೆಳೆಗೆ ಯೂಸ್ ಆಗ ಸರ್.
24.
ಸೊ ಇದು ದೊಡ್ಡದು ಸಣ್ಣದು ಎರಡು ಇದೆ ಸರ್.
ಓಕೆ.
ಮಾಡಲು ಬೆಸ್ಟ್ ಇದೆ. ಇದು 11 ಇಂಚ್ ಬ್ಲೇಡ್ ಅಂತೀವಿ, ಇದು 15 ಇಂಚ್ ಬ್ಲೇಡ್ ಅಂತೀವಿ. ಇದ್ರ ಬೆಲೆ 29,000 ಮಾಡಿದೀವಿ ಸರ್.
18 ಇಂಚಿನ sir.
18 ಇಂಚಿಂದ 29,000 with ಮಡಿಕೆ ಕೊಡ್ತಾ ಇದೀವಿ, ಸ್ಪಾನರ್ ಸೆಟ್ ಕೊಡ್ತಾ ಇದೀವಿ ಸರ್.
Okay
ಒಂದು ಗಂಟೆಗೆ 3/4 ಎಕರೆ ಸಣ್ಣದಿದು.
okay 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 okay.
ಇದಾದ್ರೆ 1 ಎಕರೆ ಹೋಗುತ್ತೆ ಸರ್ ಗಂಟೆಗೆ.
ಒಂದು ತಾಸಿಗೆ 1 ಎಕರೆ.
1 ಎಕರೆಗೆ ಆರಾಮ. ಯಾಕಂದ್ರೆ 1.5 ಅಡಿ ಕವರ್ ಮಾಡುತ್ತೆ.
ಸೈಜ್ ಜಾಸ್ತಿ ಇದೆಯಲ್ಲ ಅದಕ್ಕೂ.
ಸೈಜ್ ಜಾಸ್ತಿ ಇದೆಲ್ಲ, ಕವರೇಜ್ ಜಾಸ್ತಿ ಇದೆ.
ಹಾಂ ಸರ್,
30 ದಿನ ಇದನ್ನು ಓಡಿಸಿದ್ರೆ ಅವ್ರ ರೊಕ್ಕ ಬಂದಿಲ್ಲ ಅಂದ್ರೆ ಫೋನ್ ಮಾಡ್ಬೋದು ಅವ್ರು.
ಹಾಂ ಸರ್. ಅಂದರೆ ಹಾಕಿರೋ ಬಂಡವಾಳ ಅಲ್ಲಿ.
ಬಂಡವಾಳ 30 ದಿನದಲ್ಲಿ ಬರುತ್ತೆ. ಮೇಂಟೆನೆನ್ಸ್ ಅಂತೂ ಗೇರ್ ಆಯಿಲ್ ಹಾಕ್ಬೇಕು, ಇಂಜಿನ್ ಆಯಿಲ್ ಹಾಕ್ಬೇಕು, ಒಂದು ಏರ್ ಫಿಲ್ಟರ್ ಆಯಿಲ್ ಹಾಕಿ ಏರ್ ಫಿಲ್ಟರ್ ಕ್ಲೀನ್ ಮಾಡ್ಬೇಕು. ಈ ಮೂರು minimum maintenance. So gear oil, engine oil 50 ತಾಸಿಗೆ, air filter 2-3 ದಿವಸಕ್ಕೆ ಒಂದ್ಸಲ.
ಹಾಂ sir.
ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಇದು seed drill sir, drum seeder ಅಂತೀವಿ. ಸಸ್ತಾ ಮಾಲ್ ಇದೆ ಸರ್, 7,500ದಲ್ಲಿ ಓಡಿಸ್ತಾ ಇದೀವಿ.
ಹಾಂ.
ಇದು 6 ಇಂಚಿಂದ 9 ಇಂಚು, 12 ಇಂಚು. ಈಗ 12 ಇಂಚು ಅಂತ ಐತೆ ಸರ್ ನಂಬರು, ಎಲ್ಲ ರೆಡಿಮೇಡ್ ಇದೆ.
ಓಕೆ ಓಕೆ. ಹಾಂ.
ಈಗ 6 ಇಂಚು ಫಿಟ್ಟಿಂಗ್ ಆಗಿದೆ. ಸೊ ಹಂಗೆ 9 ಇಂಚ್ ಫಿಟ್ ಮಾಡ್ಕೋಬಹುದು, 12 ಇಂಚ್ ಫಿಟ್ ಮಾಡ್ಕೋಬಹುದು.
ಓಕೆ.
ಹೆಚ್ಚು ಕಮ್ಮಿ ವೆರೈಟಿ 10-11 ವೆರೈಟಿ ಬೀಜಗಳನ್ನ ಇದರಿಂದ ನಾವು ಬಿತ್ತನೆ ಮಾಡಬಹುದು ಸರ್. ಇದು ಗೊಬ್ಬರ ಸರ್, ಗೊಬ್ಬರ ಹಾಕೋ ಮಿಷಿನ್ ಅಂತೀವಿ ಸರ್. ಅದು ಗೊಬ್ಬರ ಬಾಕ್ಸ್ ಸರ್.
ಹಾಂ ಹಾಂ. ಓಕೆ.
ಇದಕ್ಕೇನಂದ್ರೆ ಸರ್, ಇದು ಗೊಬ್ಬರ ಈ ಫಿಲ್ಟ್ರಲ್ಲಿ ಹಾಕ್ಬೇಕು ಸರ್.
ಹಾಂ ಹಾಂ.
ದಪ್ಪಗಿದ್ರೆ ಇಲ್ಲೇ ಹಿಡ್ಕೊಂಡ್ಬಿಡುತ್ತೆ. ಸೊ ಇದು ಗ್ರಾವಿಟಿ ಮೇಲೆ ವರ್ಕ್ ಆಗುತ್ತೆ.
ಓಕೆ ಓಕೆ.
ಇದೊಂದು ಅಲ್ಲಿ ಟಚ್ ಮಾಡ್ತೀವಿ ಸರ್. ಇಲ್ಲಿ ಟಚ್ ಮಾಡಿ ಗನ್ ಥರ ಇದನ್ನು ಟಚ್ ಮಾಡಿದ್ರೇನೆ, ಒತ್ತಿದ್ರೇನೆ ಗೊಬ್ಬರ ಬೀಳುತ್ತೆ ಎರಡು ಕಡೆ.
ಹಾಂ ಹಾಂ. ಇಲ್ಲೇನು ಥರ ಗನ್ ಥರ ಇದೆ ಸರ್ ಇದು? ಓಕೆ ಓಕೆ. ಇದರಲ್ಲಿ ಲಾಕ್ ಆಗುತ್ತಾ ಸರ್? ಓಕೆ.
ಹಾಂ ಸರ್, ಲಾಕ್ ಇದೆ ಸರ್, ಲಾಕ್ ಇದೆ.
ಹಾಂ ಹಾಂ ಹಾಂ. ಅದನ್ನ ಒತ್ತಿದ್ರೆ ಓಪನ್ ಆಗುತ್ತೆ. ಡನ್ ಡನ್.
ಹಾಂ, ಓಪನ್ ಆಗುತ್ತೆ ಸರ್.
ಹಾಂ ಹಾಂ.
ಇಲ್ಲಿ ಪೈಪ್ ಹಾಕ್ಸ್ತೀವಿ ಸರ್, ಕನೆಕ್ಟ್ ಮಾಡ್ತೀವಿ.
ಓಕೆ, ಇಲ್ಲಿ ಕನೆಕ್ಟ್ ಮಾಡು ಸರ್.
ಈ ಸಿಸ್ಟಮ್ ಇದ್ರೆ ಒಂದೇ ಸಾಲು ಸರ್, ಸಾಲ್ಗೂ ಹೊಡೆಯೋದು.
ಹಾಂ ಹಾಂ.
ಈ ಸಿಸ್ಟಮ್ ಮಾಡ್ಕೊಂಡ್ರೆ ಎರಡು ಸಾಲು ಸರ್, ಎರಡು ಸಾಲು ಹೋಗೋದು.
ಎಸ್, ಇದನ್ನ ಹಾಕೊಂಡ್ರೆ 2 ಸಲ ಮಾಡ್ಕೊ.
ಸರ್ ಇನ್ನೊಂದು ಏನಂದ್ರೆ ಇದರಲ್ಲಿ ಸರ್ ಇದು ಕೊಟ್ಟಿದ್ದಾರೆ ಸರ್, ಪಾಯಿಂಟ್ ಟು ಪಾಯಿಂಟ್ ಗಿಡದಿಂದ ಗಿಡಕ್ಕೆ ಗಿಡಕ್ಕೆ ಹಚ್ಚೋದು ಸರ್.
ಸೂಪರ್. ಹ್ಞೂ. ಹಾಂ ಹಾಂ.
ಇಲ್ಲೊಂದ್ಸಲ, ಇಲ್ಲೊಂದ್ಸಲ, ಇಲ್ಲೊಂದ್ಸಲ. ಸೊ ಅಲ್ಲೇ ಬೀಳುತ್ತೆ.
ನಾವೆಲ್ಲಿ ಡಾಟ್ ಇಡ್ತೇವಲ್ಲ ಅಷ್ಟೇ ಬೀಳುತ್ತೆ.
ಎಷ್ಟು ಬೇಕಾದ್ರೂ ಅಷ್ಟೇ ಬೀಳುತ್ತೆ. ನಾವು ಜಾಸ್ತಿ ಒತ್ತಿದ್ರೆ ಜಾಸ್ತಿ ಬೀಳುತ್ತೆ, ಸ್ವಲ್ಪ ಒತ್ತಿದ್ರೆ ಸ್ವಲ್ಪ ಬೀಳುತ್ತೆ.
ಸರ್.
ನೆಕ್ಸ್ಟ್ ಮಿಷನ್ ಇದು ಸ್ಲ್ಯಾಶರ್ ಅಂತೀವಿ ಸರ್.
ಓಕೆ.
ಸ್ಲ್ಯಾಶರ್ ಅಂದ್ರೆ ಭೂಮಿಗೆ ಟಚ್ ಆಗ್ಲಾರ್ದಂಗೆ ಭೂಮಿ ಮೇಲೆ ಗಿಡ ಕಸ ಏನಾದ್ರೂ ಕಟ್ ಮಾಡುತ್ತೆ ಸರ್.
ಹ್ಞೂ ಹ್ಞೂ. ಹಾಂ
ಇದರಲ್ಲಿ ಏನಂದ್ರೆ ಬ್ಲೇಡ್ 1 ಇಂಚಿಂದ ಮೇಲೆ ಕೆತ್ತಬೋದು ಸರ್. ಈ ಬ್ಲೇಡ್ ಐತಲ್ಲ, 1 ಇಂಚಿಂದ 2, 3, 4 ಹಿಂಗ್ ಮೇಲೆ ಕೆತ್ಕೊಂತ ಹೋಗ್ಬೋದು.
ಹಾಂ. ಸೊ ಇದ್ರ ಮುಖಾಂತರ ಅಡ್ಜಸ್ಟ್ಮೆಂಟ್ ಮಾಡ್ಕೊ.
ಈ ಶಾಫ್ಟ್ ಅಡ್ಜಸ್ಟ್ಮೆಂಟ್ ಐತಿ. ಸೊ ಭೂಮಿಗೆ ಟಚ್ ಆಗಲ್ಲ, ಮೇಲೆ ಒಂದೇ ಕಳೆ ತೆಗೆಯುತ್ತೆ.
Done done.
ಜೀರೋ ಕಲ್ಟಿವೇಶನ್ ಅಂತೀವಿ ಇದರ ಹೆಸರು.
ಅಂದರೆ ಕಲ್ಟಿವೇಶನ್ ಯಾರೆಲ್ಲ ಮಾಡಲ್ಲ, ತೋಟದಲ್ಲೆಲ್ಲ ಬಳಕೆ ಆಗುತ್ತೆ ಅಂತೀರಿ ನೀವು?
ಮಾಡಲ್ಲ ತೋಟದವರು ಸರ್, ಅಡಿಕೆ ತೋಟ, ತೆಂಗು ತೋಟ, ಮಾವಿನಕಾಯಿ ತೋಟ ಏನಾದರೂ ತೋಟ ಇರ್ತಾವಲ್ಲ, ಅವರು ಭೂಮಿನ ಟಚ್ ಮಾಡಲ್ಲ, ಕೆದರಲ್ಲ. ಇದ್ರ ಪ್ರೈಸು ನಾವು 40,000 ಮಾಡಿದ್ದೀವಿ ಸರ್. ಚೀಪ್ ಅಂಡ್ ಬೆಸ್ಟ್ ಇದೆ. Gear box, maintenance zero sir. ಇದು double wheel petrol engine sir. 15 inch ಐತೆ ಸರ್, 6.5 HP petrol engine. So ಇದು 12 18 ಇಂಚ್ ಕುಂಟಿ ಹಾಕ್ತೀವಿ ಸರ್, ಇಲ್ಲಾಂದ್ರೆ 2 ಫೂಟ್ ಕುಂಟಿನೂ ಹಾಕ್ಬೋದು. ಇದಕ್ಕೆ ಬಂದು ಸರ್ 3 ನೇಗಿಲು ಬರುತ್ತೆ ಸರ್.
ಹ್ಞೂ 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 ಓಕೆ.
ಒಂದು ದೊಡ್ಡ ನೇಗಿಲು, 12 ಇಂಚ್ ಕುಂಟಿ, 18 ಇಂಚ್ ಕುಂಟಿ, ಸ್ಪಾನರ್ ಇವೆಲ್ಲ ಬರುತ್ತೆ ಸರ್.
ಎಷ್ಟಾಗುತ್ತೆ ಸರ್ ಪ್ರೈಸು?
ಸರ್ ಇವೆಲ್ಲ ಇದು ಡಬಲ್ ವೀಲ್ಗೆ 38 ಹೇಳ್ತೀವಿ ಸರ್. ಇಲ್ಲಿ ಬಂದವ್ರಿಗೆ ಒಂದು 500,000, 37, 36.5 ಹಂಗೆ ಕೊಡ್ತಾ ಇದೀವಿ ಸರ್. 35,000, 38,000 ಹಿಡಿಯೋಕೆ ಆಗಲ್ಲೋ, ಅವ್ರಿಗೆ ಆಫರ್ ಮಾಡೋಕ್ಕಾಗಲ್ಲೋ, ಅವರು ಇಂಥವು 2-3 ತಗೊಂಡು ಮನೆಯಲ್ಲಿರೋರು ಗಂಡ ಹೆಂಡತಿ ಮಕ್ಕಳು ಹೋಗಿ ಕೆಲಸ ಮಾಡ್ಕೊಂಡ್ರೆ ಅವ್ರಿಗೆ ದಿನಕ್ಕೆ ಒಂದೊಂದು ಎಕರೆ ಕೆಲಸ ಆಗುತ್ತೆ ಸರ್ ಒಂದೊಂದು ಟೂಲಲ್ಲಿ.
ಹಾಂ,
ಪ್ರೈಸ್ ಸ್ಟಾರ್ಟ್ ಬಂದು 100 ರೂಪಾಯಿ ಇದೆ ನೋಡಿ ಸರ್. ಇದು 100 ರೂಪಾಯಿ ಇದೆ, ಇದೊಂದು 200 ರೂಪಾಯಿ ಇದೆ, ಇದೊಂದು 200 ರೂಪಾಯಿ ಇದೆ, ಇದೊಂದು 200 ರೂಪಾಯಿ ಇದೆ.
ಜಸ್ಟ್ 100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಓಕೆ.
ಇವೆಲ್ಲ ಚಿಕ್ಕದಿದೆ. ಮತ್ತೆ 250, 350, 400, 500, 600, 800, 1000, 1000. crumbler weeder ಅಂತೀವಿ, ಅಂದ್ರೆ ಕೆದರೋ ಕೆಲಸ ಬಟ್ ಕಳೆ ತೆಗೆಯೋ ಕೆಲಸ.
ಹ್ಞೂ ಕೇಳಿ.
ಮತ್ತೆ ಬ್ಯಾಕ್ ಕೂಡ ಎರಡು ಕಡೆ ಬ್ಲೇಡ್ ಸೂಪ್ ಆಗೈತೆ ಸರ್. 1500 ಇದೆ ಸರ್ ಪ್ರೈಸು. ಒಂದು ಅಡಿ ಇದೆ ಸರ್ ಹೆಚ್ಚು ಕಮ್ಮಿ ಕೆದರೋದು.
ಓಕೆ.
ಒಂದು ಅಡಿ ಭೂಮಿನ ಮಣ್ಣನ್ನ ಕೆದರುತ್ತೆ, ಸ್ವಲ್ಪ ಲೂಸ್ ಮಾಡುತ್ತೆ. ಗ್ರಾಸ್ weeder ಇದೆ 800 ರೂಪಾಯಿ. ಇವೆಲ್ಲ 500 ರೂಪಾಯಿ ಐಟಮ್ ಇದೆ ಸರ್. ಬೆಸ್ಟ್ ಅಂದ್ರೆ ಬೆಸ್ಟ್ ಮಾಲ್ ಸರ್ ಇದು. ರೋಲರ್ weeder ಎರಡು ವೆರೈಟಿ ಐತಿ. ಪ್ರೈಸ್ 3300 ಸರ್.
ರೈತ ಬಂದವರೇ, ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ವಿಶೇಷವಾದಂತಹ ಒಂದು ಚಿಕ್ಕ ಕಾಂಪ್ಯಾಕ್ಟ್ ಇರುವಂತಹ ಇನ್ನೊಂದು ರೊಟ್ಟಿ ಮಷಿನ್ನ ಲಾಂಚ್ ಮಾಡಿದ್ದಾರೆ. ಸೊ ನೀವು ನೋಡ್ತಿರ್ಬೋದು ಮಷಿನ್ ಯಾವ ರೀತಿ ಇದೆ ಅಂತ ಹೇಳಿ. ಒಂದು ಗಂಟೆಗೆ 150ರಿಂದ 200 ರೊಟ್ಟಿ ಕೂಡ ಇದರಲ್ಲಿ ಮಾಡ್ಬೋದು. ಸೊ ಕಂಪ್ಲೀಟ್ ಆಗಿ ನಿಮಗೆ ದೊಡ್ಡ ಸೈಜಲ್ಲಿ ಬರುತ್ತೆ. ಕಟಕ್ ರೊಟ್ಟಿ ಆಗಿರ್ಬೋದು, ಸಾಫ್ಟ್ ರೊಟ್ಟಿ ಆಗಿರ್ಬೋದು, ಸಜ್ಜಿ ರೊಟ್ಟಿ, ರಾಗಿ ರೊಟ್ಟಿ, ಹಪ್ಪಳ ಇದನ್ನು ಕೂಡ ಇದ್ರಲ್ಲಿ ಮಾಡ್ಕೋಬೋದು. ನಿಮ್ಗೆ ಎಷ್ಟು ಬೇಕು ದಪ್ಪ ಇಟ್ಕೋಬೋದು, ಎಷ್ಟು ಬೇಕು ತಿಳು ಇಟ್ಕೋಬೋದು. ಸೊ ಆರಾಮಾಗಿ ಮನಿ ಕರೆಂಟಿಗೆ ಕುಂತಲ್ಲೇ ಆರಾಮ್ ಹೆಣ್ಮಕ್ಳು ಇದನ್ನು ಮಾಡಿ ಸಪ್ಲೈ ಮಾಡ್ತಾ ಇದ್ದಾರೆ. ಜೊತೆಗೆ ಯಾರೆಲ್ಲ ಒಂದು ವಿಕಲಚೇತನರಿದ್ದೀರಾ, ಎದ್ದು ಕೆಲಸ ಮಾಡ್ಲಿಕ್ಕೆ ಆಗಂಗಿಲ್ಲ ಅಂತ ಯಾರೆಲ್ಲ ಅನ್ಕೋತಿರ್ತೀರಲ್ಲ, ಸೊ ಈ ಒಂದೇ ಮಷೀನಲ್ಲಿ ಹಲವಾರು ಪದಾರ್ಥ ಬರೋದ್ರಿಂದ ನಿಮ್ಮ ಮನೆಯಲ್ಲೇ ಆರಾಮಾಗಿ ಸ್ವಂತ ಬಿಸ್ನೆಸ್ನ ನೀವು ಪ್ರಾರಂಭಿಸ್ಬೋದು. ಕೇವಲ ಒಂದು 55,000ದಲ್ಲಿ ನಿಮಗೆ ಅದನ್ನ ಮಾರ್ಕೆಟಿಗೆ ಕೊಡ್ತಾ ಇದ್ದಾರೆ. ರೈತ ಬಾಂಧವರೇ, ನೋಡಿದ್ರಲ್ಲ, ಮಿಸ್ಟರ್ ರಾಮ್ ಸರ್ ಅವರು ನಮಗೆ ಪ್ರತಿಯೊಂದು ಕೂಡ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ರು. Sir, thank you, thank you so much.
Thank you sir.
ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲಿರುವಂಥ ನಂಬರ್ಗೆ ನೀವು ಕರೆ ಮಾಡ್ಬೋದು, ಅಥವಾ ಡಿಸ್ಕ್ರಿಪ್ಷನಲ್ಲಿ ಶೋರೂಮ್ನ ನಿಮಗೆ ಲೊಕೇಶನ್ ಹಾಕಿರ್ತೇನೆ. ಸೊ ಡೈರೆಕ್ಟಾಗಿ ಶೋರೂಮಿಗೆ ಬಂದುಬಿಟ್ಟು, ಸೊ ಇಲ್ಲೇ ಬ್ಯಾಕ್ ಸೈಡ್ ನಿಮಗೆ ಡೆಮೋ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಸೊ ರೈತರು ನೋಡ್ತಿರ್ಬೋದು ನೀವು, ಖಂಡಿತವಾಗಿ ದಿನನಿತ್ಯ ಒಂದು 3-4 ಸೀಸನ್ ಇರೋದ್ರಿಂದ ಡೆಲಿವರಿ ಕೂಡ ಮಾಡ್ತಿದ್ದಾರೆ. ಸೊ ಬಂದುಬಿಟ್ಟು ಒಂದಲ್ಲ ಎರಡಲ್ಲ ಸುಮಾರು 8-10 ಥರ ಮಾಡೆಲ್ಸ್ ಮಷಿನ್ಗಳಿದಾವೆ. ನಿಮ್ಮ ಅನುಕೂಲಕ್ಕೆ ಯಾವುದು ಬಳಕೆ ಮಾಡ್ತೀರಾ ಅದನ್ನು ನೀವು ಖರೀದಿ ಮಾಡ್ಬೋದು ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ನಮಸ್ಕಾರ.
ನಮಸ್ಕಾರ.